ಹ್ಞೂ ಹ್ಞೂ ಅಲ್ಲೇ ನೋಡು, ಗಾ ಅದ ಹಂಚು ನೋಡು. ಹಾಂ, ಚಂದ ಗಿಡ ಅದನ್ನ ನೋಡು, ಜರದ್ ಬಿಟ್ಟದ ಹಂಚು.
ಒಳೆ ಬಂದಿ ಅತ್ತಿ. ನಾನು ಬಂದೀನಿ ಬಂದೀನಿ, ಬರೀ ಒಂದೊಂದು ಕೆಲಸನ ಹಚ್ಚಕತ್ತೀನಿ ನೋಡಿ ನೀನು.
ಏನಾಗಿಲ್ಲ, ಮಾಡು. ಏನ್ ನಾ ಮಾಡ್ಲೇನ ಅದನ್ನ? ನಿಮ್ಮ ಅಣ್ಣನ ಕೈಲಿ ಮಾಡಿಸ್ಬೇಕಂದ್ರ ಆಗ ನೋಡಿದ್ರ ಹಿರೇ ಹೊಟ್ಟಿ ಇಟ್ಕೊಂಡು ಯಾವಾಗ ಮ್ಯಾಗ ಹತ್ತಬೇಕದು ಹಂಡೆ ಅಂತ ಹೊಟ್ಟಿ ಇಟ್ಕೊಂಡು.
ಎತ್ತಿ, ಏನು ಮಾಡಕತ್ತೀರಿ? ಅಲ್ಲ, ತಮ್ಮನ್ನ ಯಾಕೆ ಅಲ್ಲಿ ಮ್ಯಾಗ ಕಳಿಸಿ?
ಹಂಚು ಅದು ಸರಿದು ಬಿಟ್ಟಿತ್ತು ಮೊನ್ನೆ, ಮಂಗ್ಯಾ ಬಂದು ಗಣ ಕುಣಿದಾಡ್ಬಿಟ್ಟು ಅದಕ್ಕೆ ಸರಿದು ಬಿಟ್ಟತೆ ಅದು ಹಂಚು. ಮತ್ತು ಯಾರ್ದಾರ ತಲೆ ಮ್ಯಾಗ ಬಿದ್ದಿತ್ತಂತೆ ಯಪ್ಪ, ಅವನ ಒಂದಿಟ್ಟು ಹಗುರದನ, ಅದಕ್ಕೆ ಒಂದಿಟ್ಟು ಅದನ್ನ ಹಂಚು ಸುದ್ದ ಮಾಡುವಂತೆ ಹೇಳಾಕತ್ತಿದ್ ನೋಡು. ಮಾಡುವಲ್ಲ ನಕ.
ಅಲ್ಲ, ಅದನ್ನು ಯಾರ ಕೈಲಾರ ಮಾಡಿಸ್ತಿದ್ದಿಲ್ಲ, ಬಿದ್ದರೆ ಏನು ಕತಿ ಬೇಯತ್ತಿ? ಅಲ್ಲ, ಅಷ್ಟಕ್ಕೂ ನಮ್ಮ ಮನ್ಯಾಗ ನಿತ್ತಿನ್ಕಿಲ್ಲ, ಹೆಂಗೆ ಹತ್ತಿದ್ ನಾವ?
ಆ ಮಗ್ಳ ಮನಿ ಸಿಗೇನಪ್ಪ ಅದನ್ಲ, ಹ್ಞೂ, ಅವ್ರ ಮಾಳಿ ಮ್ಯಾಗ ಹತ್ತಿಸಿ ಈಚೆ ಕಡೆ ಇದ್ದ ಒಂದು ಏಟು ಜಿಗದ್ ಬಿಡು ಅಂತೇಳಿ ಜಿಗಿಸಿ ಈಗ ಹಿಂಗೆ ಹಚ್ಚೀನಿ. ಮತ್ತು ನಿಚ್ಚನ್ಕಿ ಅವ್ರ ಮನ್ಯಾಗ ಕೇಳಿನಪ್ಪ, ಇಲ್ಲಂದ್ರು.
ಯಾನ ನನ್ನ ಮಂಗ್ಯನ್ ಗತಿ ಜಿಗ್ಯಾಕಚ್ಚೋಣ ಮತ್ತಿ.
ಮಾತಾಡಿದ್ದು ಸಾಕು, ಮೊದ್ಲೇ ಸುದ್ದಿ ಮಾಡೋದನ. ಇಲ್ಲ ನಾಳೆ ನೀಲೊಂದು ನಿಶ್ಚಿತಾರ್ಥ ಇರುತ್ತ, ಮತ್ತು ಯಾವರ ಮಂಗ್ಯಾ ಬಂದು ಕುಣಿದಾಡಿ ಜರುದು ಅವು ತಲೆ ಮ್ಯಾಗ ಬಿದ್ದು ಒಂದು ಹೋಗಿ ಒಂಬತ್ತಾಗೋದು ಚಂದ ಅಲ್ಲ ತಮ್ಮ. ಅದಕ್ಕೆ ಹಾಂ ಸರಿಯಾಗಿ ಕುಂದ್ರಸು. ಅಲ್ಲಿ ಮಗ್ಳು ಹಂಚ್ ಒಂದು ಈಟ್ ಸರ್ದಾಡೈತೆ ನೋಡು, ಅದನ್ನೊಂದಿಟ್ಟು ಸುದ್ದಿ ಮಾಡು.
ಇಂಜಿನಿಯರ್ ಹೋಗಿ ನಮ್ಮ ಅತ್ತಿ ಕಾರ್ಪೆಂಟರ್ ಮಾಡಕತ್ತಾಳ ನನಗೆ. ಆತೈತಿ, ಇನ್ನು ಮುಗೀತು, ನನ್ನ ಕೈಲಿ ಆಗಂಗಿಲ್ಲ.
ಆತ ಆಗಲೇ ಜಿಗದ್ ಬಂದೆಲ್ಲ, ಹಂಗ ಜಿಗದ್ ಬಾ. ಹ್ಞೂ ಹುಷಾರು. ಯವ್ವ, ಗೋನು ಮ್ಯಾಕೆ ಎತ್ತಿ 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 ಗೋಣ ಬ್ಯಾನತ್ತು ದಾಳಿ ಹೊಡಿಸ್ಲಿ. ಮಲ್ಲಪ್ಪ, ಶಾಮಿಯಾನ ದಾರಿಗೆ ಹೇಳಿದೆ, ಹಂಗ ಅಡಿಗೆರಿಗೆ ಹೇಳಿ ಬರ್ಬೇಕಿಲ್ಲ.
ಎಲ್ಲಾರಿಗೂ ಹೇಳಿ ಬಂದೀನಿ ಎತ್ತಿ. ಹಂಗೆ ಇನ್ನು ಅವಂಗ ನವೀನಾಗ ಬಟ್ಟೆ ತೊಗೋಬೇಕಲ್ಲ. ಹ್ಞೂ, ಇನ್ನು ಅವ ಎಂಥವು ತೊಗೊಂತಾನ, ಅವ್ನ ಕೈಯಾಗ ರೊಕ್ಕ ಕೊಟ್ಟು ಬಿಡೋದು ಬೀಸಿ ನಾವು ತರೋದಕ್ಕಿನ್ನ. ಒಂದು ತೊಲಿದು ಸುತ್ತುಂಗ್ರ ಮಾಡಕ್ಕೆ ಹಾಕಿ ಬಂದೀನಿ ನೋಡು. ಮತ್ತು ಅವ್ನ ಅಳತಿ ಬಾರಪ್ಪ, ನಿನ್ನ ಅಳತಿ ಎಂಥದ್ದು ಐತಿ ಏನು, ಆ ಡಿಸೈನು ಈ ಡಿಸೈನು ಬೇಡ ಬೇಡ, ಈ ಸುತ್ತುಂಗ್ರ ಹಾಕಿಬಿಟ್ರೆ ಮುಂದೆ ತಮ್ಗೆ ಎಂಥದ್ದು ಬೇಕು ಅಂಥದ್ದು ಮಾಡಿಸ್ಕೊಂತಾರೆ, ಹೌದಿಲ್ಲ ಎತ್ತಿ?
ಬೇಸ್ ಕೆಲಸ ಮಾಡಿಯಾ. ಮತ್ತು ಅದಕ್ಕೆ ಅವ್ನ ಅಕೌಂಟಿಗೆ ರೊಕ್ಕ ಹಾಕೀನಿ ಅಂತಂದೆ, ಬ್ಯಾಡ್ರಿ ನಮ್ಗೆ ಬಂಗಾರದ ಗೊತ್ತಾಗಂಗಿಲ್ಲ ಅಂತ ಆ ಹುಡುಗ.
ನಿನ್ನ ಕೈಗೇನಾತು? ಕೈ ಹಿಂಗೆ ಹಿಡ್ಕೊಂಬಂದಿಯಲ್ಲ.
ನಮ್ಮತ್ತಿ ಮಾಡೋದು ಒಂದ್ ಎರಡು ಮರಯ್ಯ, ಊರಿಗೆ ಬರಬಾರ್ದು ಅನ್ನೋದು ಇದಕ್ಕ ನೋಡು. ಅತ್ತಿದ್ದಾಗ ಬರೇ ಕೆಲಸ ಹೇಳ್ತಾಳಿಕಿ ಅತ್ತಿ.
ಕೈಗೆ ಏನಾತಯ್ಯಪ್ಪ, ಮತ್ತ ಏನಾರ ಬಡಿಸ್ಕೊಂಡೇನ ಕೈಗೆ?
ಈ ಅತ್ತಿ ಬಿಸಿಲು ಒಂದ್ ಬಾಳ ಐತಿ, ಕೈ ಚುರು ಅನ್ನಕತ್ತಾವು.
ಕೊಬ್ಬರಿನ ಹಚ್ತೀನಿ ತಡ್ರಿ.
ಸಿಸ್ಟರ್ ಪುಣ್ಯ ಬರ್ತದ ನೋಡ್ರಿ ಈ ಸದ್ಯಕ್ಕೆ ತಂದು ಹಚ್ಚಿದ್ರ. ಎತ್ತಿ, ಸಿಸ್ಟರ್ ಅಡ್ಗೆ ಮಾತ್ರ ಸಖತ್ತಾಗಿ ಮಾಡ್ತಾಳ ನೋಡು. ನನಗ ಊರಿಗೆ ಬರ್ಬೇಕಂದ್ರೆ ಚಿಂತಿನ ಬರ್ತಿತ್ತು, ಆ ನನ್ನ ಕೈಯಿಂದ ಅಡ್ಗೆ ತಿನ್ನಾಕ, ನಿನ್ ಕೈಯಾಗಿಂದ ಅಡ್ಗೆ ತಿನ್ನಾಕ.
ಯಾಕ್ಲೋ, ನಾ ಏನು ಅಷ್ಟು ಖರಾಬ್ ಮಾಡ್ತೇನೆ ನಾನು ಅಡಿಗೆನ?
ನಿನ್ ಕೈಯಾಗಿಂದ ಅಡ್ಗೆ ತಿಂದ ಮಾವ ಒಂದ ತಿಂಗಳಿಗೆ ಗೊತ್ತಾದ ಅನಸ್ತತಿ.
ಏನು ಮಾತಾಡಕತ್ತಿ? ಹಾಗೆಲ್ಲ ಮಾತಾಡಬಾರ್ದು.
ಇರ್ಲಿ ಬಿಡು ಮಲ್ಲಪ್ಪ, ನಂಗೆ ಚಟಿಗೆ ಮಾಡ್ತತಿ. ಏನಂದ ನಾನು ಹಚ್ಕೊಳಂಗಿಲ್ಲ.
ಅಪ್ಪ, ನಾನು ಕೊಬ್ಬರಿ ಎಣ್ಣೆ ಹಾಕಿಂದ ಒಂಥರ ಕೈ ತಂಪನಿಸ್ತು. ಎತ್ತಿ ಮಾಡೋದು ಒಂದ ಎರಡ ಅಂತಿನ್ನ. ಸಾಕ್ ಬಿಡ್ರಿ ಸಿಸ್ಟರ್.
ತಡ್ರಿ, ಕೈ ತಿಕ್ತೀನಿ.
ನೀವು ರೀ ಅನ್ನಕ್ಕೆ ಹೋಗ್ಬೇಡ್ರಿ, ನನ್ನ ಹೆಸರು ಕೊಂಡು ಕರೆದು ಬಿಡ್ರಿ, ಲಕ್ಕಿ ಅಂತ ಕರೆದು ಬಿಡ್ರಿ.
ಲಕ್ಷ್ಮಣ ಇದ್ದದ್ದು ಲಕ್ಕಿ ಮಾಡ್ಕೊಂಡು ನಾನು ನೋಡಿವ ನಿಮ್ಮ ತಮ್ಮ.
ಹಳೇ ಕಾಲದಾರ ಹೆಸರು ಇಟ್ರಿ ಇನ್ನೇನು ಮಾಡೋಕ್ಕಾಗುತ್ತ, ಲಕ್ಷ್ಮಣ ಅಂತೇಳಿ. ಅದೆಲ್ಲ ಓಲ್ಡು.
ಹಿರಿಯರ ಹೆಸರು ಹಂಗತಿ ಅನ್ನಬಾರ್ದು, ಅದು ನಿಮ್ಮ ಅಜ್ಜನ ಹೆಸರು.
ಅಜ್ಜನ ಹೆಸರು ಇಡ್ಬೇಕು, ಅಮ್ಮನ ಹೆಸರು ಇಡ್ಬೇಕು ಅಂತ ಹಳೇ ಕಾಲದ್ದು ಇಂಥವು ಇಟ್ಟು ಬಿಡ್ತೀರಿ. ನಮಗೆಲ್ಲ ಎಷ್ಟು ಕಷ್ಟ ಆಗುತ್ತೆ ಗೊತ್ತನ? ಈಗ ನೋಡಿ ನಿನ್ನ ಹೆಸರು ಐತಿ ಸತಿ ಸಕ್ಕು ಬಾಯಿ ಅಂತೇಳಿ. ಸುಮ್ ಸಿಂಪಲ್ ಆಗಿ ಇಟ್ಕೊಂಡ್ಬಿಡಿ ಅತ್ತಿ ನೀನು. ಸಕ್ಕು ಸಕ್ಕು ಹೆಂಗೈತಿ ಅತ್ತಿ ಹೆಸರು?
ಇದು ಒಂದು ರೀತಿ ಚಂದ ಐತಾ ಹೆಸರು. ನಿಮಗಿದ್ದ ಹಂಗ ಹೇಳ್ತಾನೆ ತಗೋ. ಎಲ್ಲಾರು ಅಂತಾರೇಪ್ಪ, ಇದಕ್ಕೆ ಹೋಗಿರ್ತೀವಲ್ಲ ಅಲ್ಲಿ ಏನಾರ ಹಿಂಗೆ ಓಸ್ಟ್ ಹಾಕಕ್ಕ ಇವು ಅದು ಏನಾರ ಇವು ಏನಾರ ಬ್ಯಾಂಕ್ನಾಗ ಕೆಲಸ ಇದ್ದಾಗ ಏನ್ರಿ ನಿಮ್ಮ ಹೆಸರು ಇಷ್ಟು ಉದ್ದ ಐತಂತಾರ. ಇದು ಚಂದ ಐತಿ ಸಕ್ಕು ಅಂತೇಳಿ ಇನ್ಮ್ಯಾಗಿದ್ದ ಹಂಗ ಹೇಳ್ತಾನೆ, ಹಂಗ ಸಹಿ ಮಾಡ್ಬಿಡ್ತೀನಿ ಸಕ್ಕು ಅಂತೇಳಿ ನಾ.
That is my ಅತ್ತೆ. ಸಾಕ್ಬಿಡ್ರಿ ಸಿಸ್ಟರ್, ಕೈ ತಂಪದು.
ಯವ ನೀಲಕ್ಕ ಹೋಗಿ ಈಕಿಗೆ ಯಾರು ನಿಮ್ಮ ಗೆಳತಿ ಹನುಮಂತಿದಾಳಲ್ಲ, ಆಕಿಗೆ ಒಂದೆರಡು ದಿನ ಮನ್ಯಾಗ ಒಂದಿಟ್ಟು ಬಂದು ಕೆಲಸ ಮಾಡಂತೇಳು. ಪಾಪ ನೀನು ಯಾವಾಗಲೂ ನೀನ ಮಾಡ್ತೀವಿ, ಒಂದೆರಡು ದಿನ ಕೈ ಕಾಲಾಗ ಓಡಾಡಕ ಆಕಿ ಜಿಗ್ರದಾಳ, ಆಕಿನ ಬಾ ಅಂತೇಳಿ ಹೇಳ್ಬೇಕು, ಹಂಗೆ Parakka ಗಟ್ಟಿ ಹೇಳ್ಬೇಕು. ಆಯ್ತಾಳ್ರಿ ಅಮ್ಮ.
ಓ, paaru ಹೆಸರು ಹೇಳೋಣ ಬಂದ್ಬಿಟ್ರು. ಹಾಯ್, ಹೇಗಿದ್ದೀರಾ?
ನಾ ಆರಾಮಾಗತ್ತೇನ್ರಿ, ನೀವು ಆರಾಮದಿರಿ? ಎಂದು ಬಂದಿರಿ?
ನಾನು ನಿನ್ನೆ ಬಂದೀನಿ ಬರ್ರಿ. ನಮ್ಮ ಅಣ್ಣ ನೋಡ, ಈ ಪಾರ್ವರ್ ನೋಡೋಣ ಕುಚ್ಚು ಕುಚ್ಚು ಚಲೋ ಆಗುತ್ತಾ? ಈಗ ಹೆಂಗ್ ನೋಡಿ ಹೆಂಗ್ ಸ್ಮೈಲ್ ಕೊಡ್ತಾನ ನಮ್ಮನ್ನ.
ಬಾರ ಪರ್ವ ಗಾ, ನಿಂದ ಸುದ್ದಿ ತೆಗೆದಿದ್ದೀವಿ ನೋಡು, ನೀನ ಬಂದ್ಬಿಟ್ಟಿ ನೆನೆದವರ ಮನದಾಗಂತೆ. ಇದೇನವ ಕೈಯಾಗ ಸ್ವೀಟಿನ ಬಾಕ್ಸ್ ತೊಗೊಂಬಂದಿ, ಏನವ ಸಮಾಚಾರ? ನಂದು ರಿಸಲ್ಟ್ ಬಂತ್ರಿ ಅಮ್ಮ, ಅದಕ್ಕೆ ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದೆ. ಹ್ಞೂ, ಮಲ್ಲಪ್ಪ ಹೇಳಿದ್ನ, ಚಲೋ ಆತು ಬಿಡವ. ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕ ಆತು. ಹಿಂಗ ಮುಂದೂ ಚಂದಾಗ ಓದಿ ಗಾಂಗ ಮಾಸ್ ತಗೊಂಬ ಅನ್ನೋರ್ ಬಾಯಾಗ ಈಟ್ ಈಟ್ ಕೊಬ್ಬರಿ ಬೆಲ್ಲ ಇಡುವಂಗ ಆಗ್ಬೇಕು ನೋಡು ಪಾರವ. ಎಲ್ಲ ನಿಮ್ಮ ಆಶೀರ್ವಾದ ರೀ. ಅಭಿನಂದನೆಗಳಲ್ಲಿ ಪಾರಿ. Thanks ಲೇ. ಸರ ಸ್ವೀಟ್ ತಗೊಳ್ರಿ.
ಸ್ವೀಟ್ಕಿನ್ನ ಮುಂಚೆ ನಾನು ನಿಮಗೊಂದು ಗಿಫ್ಟ್ ತಂದೀನಿ. ಈ ಗಿಫ್ಟ್ ತೊಗೊಳಬೇಕು, ಒಲ್ಲೆ ಅನ್ನಬಾರ್ದು ನೀವು.
ಒಬ್ಬ ಇಷ್ಟು ದೂರ ಹೋಗಿತ್ತನ ಇವ್ರು ಲವ್. ಗಿಫ್ಟ್ ತರುವಷ್ಟು ಇದಾಗ್ಬಿಟ್ಟು ನಮ್ಮ ಅಣ್ಣ. ನಡಿಲಿ ನಡಿಲಿ.
ತೊಗೊಳ್ರಿ, ಇದು ನನ್ನ ಕಡೆಯಿಂದ ಗಿಫ್ಟ್.
ಇದನ್ನೆಲ್ಲ ಎದಕ್ಕೆ ತರಕ್ ಹೋದ್ರಿ ಸರ? ಅಯ್ಯ paaru, ಹಂಗತಿ ಅನ್ನಕ್ಕೆ ಹೋಗ್ಬಿಡ್ದವ ನೋಡಿಲ್ಲ, ಈಗ ಪೆನ್ ಕೊಡಕತ್ತಾನ ನಮ್ಮ ಅಳಿಯ. ಒಲ್ಲೆ ಅನ್ನಕ್ಕೆ ಹೋಗ್ಬೇಡ, ಇಸ್ಕೋ. ಪೆನ್ನು ಸರಸ್ವತಿ ಇದ್ದಂಗೆ ಇಸ್ಕೋರಿ ಅವ.
ನಮ್ಮಣ್ಣ ನುಂಗು ಹಂಗ ನೋಡಕತ್ತಾನ. ಜೋಡಿ ಮಾತ್ರ ಮಸ್ತ್ ಐತಿ. ನಮ್ಮ ಅತ್ತಿ ಒಪ್ಪಿಗೆ ಕೊಡ್ಬೇಕಲ್ಲ. ಇಷ್ಟು ಲವ್ ಇದನ್ನ ಹೇಳೋದು ಬೇಡ, ಇನ್ನೊಂದಿಷ್ಟು ದಿನ ಲವ್ ನಡೀಲಿ. ಇದು ಸ್ವಲ್ಪ ಈಗ ಒಂದು ಹೆಜ್ಜೆ ಮುಂದೆ ಹೋಗೈತಿದು, ಇನ್ನು ಸ್ವಲ್ಪ ದೊಡ್ಡದಾಗ್ಲಿ. ಕಣ್ಣು ಕಣ್ಣು ಕಲೆತಾಗ ಮನಸ್ಸು ಉಯ್ಯಾಲೆಯಾಗಿದೆ ಚಿನ್ನ.
ಗೋಧಿ ಕುಟ್ಟಿ ಕುಟ್ಟಿ ಕೈಯೆಲ್ಲ ಹರಿಯಾಕತ್ತಾವ ಯವ್ವ. ಯವ್ವ ದೇವ್ರ, ಯಾರಿಗೆ ಬರ್ಬಾರ್ದು ಯವ್ವ ಇಂಥ ಪರಿಸ್ಥಿತಿ. ಈ ಅಂತ ಗೋಧಿ ಯವ್ವ, ಮ್ಯಾಗಿನ ಸಿಪ್ಪಿನ ಬಿಡವಲ್ಲು. ಗೋಧಿ ಕುಟ್ಟಿಡು ಅಂತ ಹೇಳ, ಇವ್ ನೋಡಿದ್ರೆ ಎಂತ ಗೋಧಿ ತಂದಾಳ ಏನು? ಎಲ್ಲಾರ ಹಾಕೊಂಡ್ ತಗೊಂಬಂದಾಳ ಏನ್, ಯಾರಿಗೆ ಗೊತ್ತು? ಏನ್ ರೊಕ್ಕನಾರ ಕೊಟ್ಟಾಳಿಲ್ಲ ಇವ? ಇವ ಅಂತ ಗೋಧಿ.
ಹನಿಮಿ ಹನಿಮಿ ಓ ನನ್ನ ಮುದ್ದಿನ ಹನಿಮಿ, ಮುದ್ದು ಮಾಡೋಕೆ ಓಡೋಡೆ ಬಾರಲೆ ಹನಿಮಿ.
ನನ್ನ ಕೈ ಪುರ್ಸತ್ತಿಲ್ಲ ಮಾವ, ನಿಮ್ಮವ್ವ ಕೆಲಸ ಕೊಟ್ಟಾಳ ಮಾವ, ಗೋಧಿ ಕೊಟ್ಟು ಕೆಲಸ ಕೊಟ್ಟಾಳ ನೋಡು ಮಾವ.
ಈಗ ಗೋಧಿ ಕುಟ್ಟಾಕತ್ತಿಲ್ಲ? ಹಬ್ಬಿಲ್ಲ ಹರಿದಿನ ಇಲ್ಲ, ಮೊನ್ನೆ ಹಬ್ಬ ಮುಗ್ದೈತಿ. ಈ ಗೋಧಿ ಕುಟ್ಟುವಂತ ಕೆಲಸ ಏನೈತಿ?
ನಿಮ್ಮವ್ವಗ ಗೋಧಿ ಹುಗ್ಗಿ ತಿನ್ನುವಂಗಾಗೈತಂತ, ಅದಕ್ಕ ಗೋಧಿ ಕೊಟ್ಟು ಅಂತ ಹೇಳಿ ಹೋಗ್ಯಾಳ.
ಗೋಧಿ ಹುಗ್ಗಿ ತಿನ್ನುವಂಗಾಗೈತಂತ ಮೊನ್ನೆ ಹೋಳಿಗೆ ಪಾಳಿಗೆ ಎಲ್ಲ ತಿಂದಾಳಲ್ಲ.
ನನಗ್ ಬೈಕ್ ಎತ್ತು ಬದ್ಲಿ ನಮ್ಮ ಅತ್ತಿಗೆ ಬೈಕ್ ಎತ್ತಿದಂಗದಾವು.
ಏನಂದಿಲ್ಲ?
ಏನೂ ಇಲ್ಲ. ಇವ್ ಎಂತ ಗೋಧಿ ತಂದಾಳ ಏನ, ಒಟ್ಟ ಕಮ್ಮ ಇಲ್ಲ. ಆಗಿನಿಂದ ಕುಟ್ಟೆ ಕುಟ್ಟಕತ್ತೀನಿ ಕುಟ್ಟೆ ಕುಟ್ಟಕತ್ತೀನಿ, ಕುಟ್ಟಿ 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 ಕೈ ಎಲ್ಲ ಬ್ಯಾನಿ ಆಕತ್ತಾವು.
ಹೌದಾ ಹನಿಮಿ? ಬಾ ಇಲ್ಲಿ ಕೈ ಒತ್ತೀನಿ.
ಕೈ ಹೊತ್ತು ನೋಡಿನ ಅತ್ತಿ ಬೇದಾಡ್ತಾ. ಹೋಗ ಹೋಗ ಮಾವ, ಕೆಲಸ ಜಗ್ಗದು.
ಬಾ, ನಾನು ಒಂದ್ ಸ್ವಲ್ಪ ಹಿಡಿತೀನಿ, ಇಬ್ರು ಕೂಡಿ ಗೋಧಿ ಕುಟ್ಟುನು ಆತ.
ನಮ್ಮ ಮುದ್ದು ಮಾವ, ನಿನ್ನಂತ ಗಂಡನ್ ಪಡಿಬೇಕಂದ್ರ ಬಾ ಪುಣ್ಯ ಮಾಡೇನ ಮಾವ.
ಈ ಗೋಧಿ ಇನ್ನು ಎಷ್ಟೊತ್ತನ ಕುಟ್ಟುದು?
ಗೋಧಿ ಮ್ಯಾಗ ಒಂದು ತೆಳ್ಳಂಗ ಪರಿ ಇರ್ತತಿ, ಅದು ಬಿಡ್ಬೇಕು. ಅದು ಬಿಡು ಮಟ್ಟ ಹಂಗ ಕುಟ್ಟುದ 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 ಇವನು ಗೋಧಿನ. ಇಲ್ಲಾಂದ್ರ ಗೋಧಿ ಹುಗ್ಗಿ ಇದಾಗಂಗಿಲ್ಲ ಮಾವ, ಕುದಿಯಂಗಿಲ್ಲ.
ಈಗ ಪಾಲಿಶ್ಡ್ ಗೋಧಿ ಸಿಗ್ತಾವಲ್ಲ, ಅವನ ತಗೊಂಡು ಗೋಧಿ ಹುಗ್ಗಿ ಮಾಡಿದ್ರೆ ನಡೆದು ಹೋಗಿತ್ತು.
ನಾನು ಅನ್ನ ಹೆಂಗೆ ಇಲ್ಲ ಮನ್ಯಾಗ ಕುಟ್ಟಿದ್ದ ಅದು ಹಾರಿಲ್ಲ ಅಲ್ಲಲ್ಲ, ಹಾರಿಂತೀನಿ ನೋಡಿ. ಏನದು ಒಣಕಿನ ಕುಟ್ಟಿದ್ದ ಗೋಧಿ ಹುಗ್ಗಿ ತಿಂತಾಳಂತ ನಮ್ಮ ಅತ್ತಿ.
ಇರ್ಲಿ ಬಿಡು, ಪಾಪ ಏನೋ ಆಸೆ ಪಟ್ಟಾಳ, ಮಾಡ್ಬಿಡು. ಆದ್ರೂ ಹನಿಮಿ ನಮ್ಮವ್ವ ಭಾಳ ಚೇಂಜ್ ಈಗ ಓನ್ಲಿ.
ಎಲ್ಲ ನಿಮ್ಮ ಅಪ್ಪನ ಮಹಿಮೆ.
ಹನಿಮಿ, ಈ ಹೊಲ್ದಾಗ ಅಂಕರು ಕೆಲಸ ಮಾಡೋದಂದ್ರೆ ಈಗ ಎರಡು ಎತ್ತಿಟ್ಕೊಂಡು ಈ ಗಳಿ ಹೊಡಿದು ಪಳಿ ಹೊಡಿದು ಬಹಳ ದುಸ್ತಾರ ಆಗಿಬಿಟ್ಟತಿ ಕೆಲಸ. ಅದಕ್ಕೆ ಸುಮ್ಮನೆ ಒಂದು ಟ್ಯಾಕ್ಟರ್ ತೊಗೋಬೇಕಂತ ಮಾಡೀನಿ. ಟ್ಯಾಕ್ಟ್ರಿ ಗಳಿ ಹೊಡಿದು ನೇಗ್ಲ ಹೊಡಿದು ಮಾಡಿಬಿಟ್ರೆ ಅಲ್ಲು ಉಳುಗು ಆಕತಿ. ಹಾಂ, ಮತ್ತೆ ಇನ್ನೊಂದು ಏನೋ ಇದು ಗೊತ್ತನ, ಬೇರೆದವ್ರದ್ದು ಆ ನೇಗ್ಲ ಗಳಿ ಹೊಡೆದ್ರೆ ಇಂತಿಷ್ಟಂತೆ ಬಾಡಿಗೆ ಕೊಡ್ತಾರ, ಹೌದಿಲ್ಲ? ಮನೆ ಉಪಯೋಗಕ್ಕೂ ಆಕೈತಿ, ಇತ್ತಾಗ ರೊಕ್ಕ ಕೊಡಕ್ಕನೂ ಬರ್ತೈತಿ.
ಈ ಟ್ರ್ಯಾಕ್ಟರ್ ತಗೊಂಡು ಅಷ್ಟು ರೊಕ್ಕ
ಎದ್ದೆಲ್ಲಿ ಹೋಲಿ, ನಿಮ್ಮ ಅತ್ತಿಗೆ ನೀನ ಒಂದಿಟ್ಟು ತಿಳಿಸಿ ಹೇಳಲ್ಲ, ಹಿಂಗ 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 ಅಂತೇಳಿ.
ನನ್ನ ಕೈಲಂಕೂ ಆಗಂಗಿಲ್ಲ. ಮತ್ತೆ ಕಪಾಳ ಗೆಟ್ಟಿ ಬಿಗುದು ನಿಮ್ಮ ಅಪ್ಪನ ಮನೆ ಹತ್ರ ಹೋಗಲೇ ಅಂತ ಅಂದ್ಲಂದ್ರ ಎಲ್ಲಿ ತತ್ತಲ್ಲೇ? ಹಂಗ ಆಗಂಗಿಲ್ಲಪ್ಪ ಮಾವ, ನಿಮ್ಮ ಅವ್ನ್ ನೀನ ಕೇಳು. ಮೊನ್ನೆ ಅದೊಂದು ಬೈಕ್ ಅದೇನೋ ಸುಮ್ಮನ ಆ ಕೇಳಿದ್ನ್ಯಾ, ಹ್ಞೂ ಅಂತ ಒಪ್ಕೊಂಡ್ಲು. ಎಲ್ಲಾನು ಒಪ್ಕೊಂತಾಳ ಅನ್ನೋದು ಹೆಂಗೈತಿ? ನನ್ನ ಕೈಲಿ ಆಗಂಗಿಲ್ಲಪ್ಪ ಮಾವ, ಹೋಗತ್ತಾಗ.
ನೋಡ್ಲಿ, ನಾವು ಬೇಗ ಪಿಕಪ್ ಆಗ್ಬೋದು ಗೊತ್ತನ? ಈ ನಮ್ಮವ್ವ ಈ ಮಂದಿಗೆ ಬಡ್ಡಿ ಕೊಡ್ತಾಳಲ್ಲ, ಇದೆಲ್ಲ ಸುಮ್ಮನೆ ವೇಸ್ಟ್. ಈಗ ಯಾರು ಬಡ್ಡಿ ಕೊಡಂಗಿಲ್ಲ ಗೊತ್ತನ? ಈ ಸುಮ್ಮನೆ ಕೊಡ್ತಾಳ, ಈ ಒದರಾಡ್ತಾಳ ಅಷ್ಟ. ಇನ್ನು ಮುಂದೆ ಬರ್ಬರ್ತಾ ಭಾಳ ದುಸ್ತಾರ ಆಕೈತಿ. ಅದಕ್ಕೆ ನಾವು ಒಂದು ಏನಾರ ಮಾಡ್ಬೇಕಲ್ಲ ಜೀವನದಾಗ. ಹುಟ್ಟಿ ಬರೀ ನಮ್ಮಪ್ಪ ನಮ್ಮವ್ವ ದುಡ್ದಿದ್ದ ಇದನ್ನ ತಿನ್ನನ? ನಾವು ಹುಟ್ಟಿ ಬೆಳೆದು ಮತ್ತು ನಾವು ಏನಾರ ಒಂದು ಸಾಧನೆ ಮಾಡ್ಬೇಕಲ್ಲ. ಅದಕ್ಕೆ ಟ್ರ್ಯಾಕ್ಟರ್ ತಗೊಳೋಣ ಅಂತ.
ನೀ ಹೇಳೋದೆಲ್ಲ ಬರೋಬ್ಬರಿ ಐತಿ, ಆದ್ರ ಅಯ್ಯೋ, ಅಟ್ಟು ಅವೇನ್ ತುಸು ಹಾಕುತ್ತಾ? ಏನು 10-20 ರೂಪಾಯಿ ಇದ್ದ, ಏನು ಲಕ್ಷ ರೂಪಾಯಿ ಇದ್ದ? ಬಹಳ ಲಕ್ಷ ಬೇಕು ಮಾವ ಅದಕ್ಕ. ಟ್ರ್ಯಾಕ್ಟರ್ ಯಾವ್ದ್ರ ಸಾಮಾನಕ್ಕೂ, ಗಳೆ ಹೊಡಿದು ಪಳೆ ಹೊಡಿದಕ್ಕೂ ಅವಕ್ಕೂ ರೊಕ್ಕ ಬೇಕ ಮಾವ. ಹಂಗ ಹೆಂಗ ಬರ್ತತಿ ಹೇಳು ನೋಡುನು. ಅತ್ತಿ ಅಷ್ಟ್ ತಗೊಂಡ್ ರೊಕ್ಕ ಕೊಡಂಗಿಲ್ಲ. ಹನಿಮಿ.
ಬರ್ರಿ ಬರ್ರಿ ನೀಲೋಕರ. ಹನಿಮೆ ನೀಲೋಕರ್ ಬರ್ತಾರ ನೋಡು.
ಶಬ, ಈ ಕೈ ಮ್ಯಾಕು ಎತ್ತಕ್ ಬರವಲ್ದು, ತಳ್ಯಾಕು ಎತ್ತಕ್ ಬರವಲ್ದು. ಬಾರ ನೀಲ ಅಕ್ಕ. ನೋಡುವ, ಅಣ್ಣನಂತ ಕಣ್ಣನ್ ಪಡಿಬೇಕಂದ್ರೆ ಪುಣ್ಯ ಮಾಡಿ ತಗೋ. ನೀ ಏನ್ ಕೆಲಸ ಮಾಡ್ತೀಯ ಅದ್ರಾಗೆಲ್ಲ ಹೆಲ್ಪ್ ಮಾಡ್ತಾನ. ಪುಣ್ಯ ಮಾಡಿಲ್ಲ ನೀನು ಇಂಥ ಗಂಡನ್ ಪಡಿಬೇಕಂದ್ರ. ಹ್ಞೂ, ಇದನ್ನ ಕೂಡ ಒಪ್ಕೊಂತೀನಿ ನಾ, ಬಾ ಪುಣ್ಯ ಮಾಡೀನಿ. ಯಾಕ ದೂರ ಬಂದಿಲ್ಲ ಅಕ್ಕ? ಮತ್ತ ನಮ್ದು ನಿಶ್ಚಿತಾರ್ಥದ್ದು ಡೇಟ್ ಫಿಕ್ಸ್ ಮಾಡ್ಯಾರ. ಅದಕ್ಕೆ ಒಂದ್ 2-3 ದಿನ ಬಂದು ಮನ್ಯಾಗ ಓಡಾಡ್ಬೇಕು ನೋಡು. ಪಾಪ ಅಮ್ಮಗೆ ಒಬ್ಬಾಕಿಗೆ ಆಗಂಗಿಲ್ಲ, ನಮ್ಮ ಮನ್ಯಾಗೂ ಮಾಡೋರು ಯಾರು ಇಲ್ಲ. ಅದಕ್ಕೆ ಹೇಳಿ ಹೋಗೋಣಂತೆ ಬಂದೆ. ಹೌದಾ, ಚಲೋ ಆತವ ಯವ್ವ. ಬರ್ತೀನಿ ತಗೋ.